ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು sweetrecipe ಜೊತೆ ಬಂದಿದ್ದೇನೆ. ಸುಲಭವಾಗಿ ಮಾಡಬಹುದಾದ ನನ್ನ ಫೇವ್ರೇಟ್ ಕಾಶಿ ಹಲ್ವಾ ಅಥವಾ ಬೂದು ಕುಂಬಳಕಾಯಿ ಹಲ್ವಾವನ್ನು ಹೇಗೆ ಮಾಡೋದು ಅಂತ ನೋಡೋಣ. Welcome to the video. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಬೂದು ಕುಂಬಳಕಾಯಿಯನ್ನು ತಗೊಂಡಿದ್ದೇನೆ. ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನು ದೊಡ್ಡ ಹೋಳುಗಳನ್ನಾಗಿ ಕಟ್ ಮಾಡಿಕೊಂಡು ಅದರ ತಿರುಳು, ಬೀಜ, ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಆಮೇಲೆ ಅದನ್ನು ತುರಿಮಣೆಯಲ್ಲಿ ತುರಿಬೇಕು. ಆಮೇಲೆ ಒಂದು ಕಪ್ಪಿನಲ್ಲಿ ಎಷ್ಟು ತುರಿ ಇದೆ ಅನ್ನೋದನ್ನು ನಾವು ಮೆಷರ್ ಮಾಡ್ಕೊಳ್ಬೇಕು. ನನಗೆ 8 ಕಪ್ಪಿನಷ್ಟು ಕುಂಬಳಕಾಯಿ ತುರಿ ಸಿಕ್ಕಿದೆ. ಇದನ್ನು ಮೊದಲಿಗೆ ಒಂದು ಬಾಣಲಿಯಲ್ಲಿ ಹಾಕಿ ಬೇಯಿಸ್ಕೊಳ್ತೇನೆ. ಕುಂಬಳಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ತುರಿದು ಇಟ್ಕೊಂಡಿರುವಂತಹ ಪಾತ್ರೆಯ ತಳಭಾಗದಲ್ಲಿ ಕುಂಬಳಕಾಯಿಯ ನೀರೇ ಸ್ಟೋರ್ ಆಗಿರುತ್ತೆ. ಅದನ್ನೇ ಸೇರಿಸ್ಕೊಂಡು ನಾವು ಬೇಯಿಸಿದರೆ ಆಯಿತು. ನನಗೆ ಇಲ್ಲಿ ಆಲ್ಮೋಸ್ಟ್ 1 ಕಪ್ಪಿನಷ್ಟು ಕುಂಬಳಕಾಯಿಯ ನೀರು ಸಿಕ್ಕಿದೆ. ನಾನು ಅದನ್ನೇ ಹಾಕ್ಕೊಳ್ತೇನೆ. ಎಕ್ಸ್ಟ್ರಾ ನೀರು ಹಾಕಿ ಬೇಯಿಸುವಂತಹ ಅಗತ್ಯ ಇರೋದಿಲ್ಲ. ಕುಂಬಳಕಾಯಿಯ ತುರಿ ಚೆನ್ನಾಗಿ ಬೆಂದು ನೀರು ಆರಿದ ಮೇಲೆ ನಾವು ಅದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ಬೇಕು. ಎಷ್ಟು ತುರಿ ಇದೆಯೋ ಅದರ ಅರ್ಧದಷ್ಟು ಸಕ್ಕರೆ ಹಾಕಿದರೆ ಸಾಕು. ನನಗೆ ಇಲ್ಲಿ 8 ಕಪ್ಪಿನಷ್ಟು ಕುಂಬಳಕಾಯಿ ತುರಿ ಸಿಕ್ಕಿದೆ. ನಾನು 4 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕ್ತೇನೆ. ಸಿಹಿ ಸ್ವಲ್ಪ ಕಡಿಮೆ ಸಾಕು ಅನ್ನೋರು 3.5 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕಿದರೂ ಕೂಡ ಸಾಕಾಗತ್ತೆ. ಸಕ್ಕರೆ ಆ್ಯಡ್ ಮಾಡಿದ ಮೇಲೆ ನಾವು ತಳ ಹಿಡಿಯದ ಹಾಗೆ ಆಗಾಗ ಅದನ್ನು ಮಗಚಿಕೊಳ್ತಾ ಇರಬೇಕು. ಸ್ವಲ್ಪ ಗಟ್ಟಿ ಆದಮೇಲೆ ತುಪ್ಪ ಹಾಕಿ ಮಗಚಿಕೊಳ್ಳಬೇಕು. ತುಪ್ಪನೂ ಹಾಗೆ ನಾವು ಒಮ್ಮೆಲೆ ಆ್ಯಡ್ ಮಾಡಬೇಕು ಅಂತ ಇಲ್ಲ, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಮಗಚಿಕೊಳ್ತಾ ಬರಬೇಕು. ನಾನಿಲ್ಲಿ 3/4 ಕಪ್ಪಿನಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ತಳ ಬಿಟ್ಕೊಳ್ಳುತ್ತಾ ಬಂದ ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಗೋಡಂಬಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತೇನೆ. ಯಾವುದೇ ಬಣ್ಣದ ಪುಡಿಗಳನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಏಲಕ್ಕಿ ಪುಡಿ, ಗೋಡಂಬಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಬೇರೆ ಪಾತ್ರೆಯಲ್ಲಿ ಹಾಕಿ ಇಟ್ಟರೆ ಆಯಿತು. ಕುಂಬಳಕಾಯಿ ಹಲ್ವಾ ತುಂಬ ಗಟ್ಟಿಯಾಗೋದಿಲ್ಲ. ನಾವು ಇದನ್ನು ಜಾಮ್ ಥರ ಯೂಸ್ ಮಾಡಬಹುದು, ಹಾಗೇನೂ ತಿನ್ನಬಹುದು ಅಥವಾ ದೋಸೆ ಚಪಾತಿ ಜೊತೆ ಕೂಡ ಸೇರಿಸ್ಕೊಂಡು ತಿನ್ನಬಹುದು. ತುಂಬ ಟೇಸ್ಟಿಯಾಗಿರುತ್ತೆ.